ಎಲ್ರಿಗೂ ನಮಸ್ಕಾರ, ನಾನು ಶಿಲ್ಪಾ. ಸಹಜ ಸಮೃದ್ಧ ಸಾವಯವ ಕೃಷಿ ಇವರ ವತಿಯಿಂದ ಮೈಸೂರಿನಲ್ಲಿ ಅಡುಗೆ ಸೊಪ್ಪಿನ ಅಡುಗೆ ಸ್ಪರ್ಧೆನ ಏರ್ಪಡಿಸಿದ್ರು. ಇದರಲ್ಲಿ ನಾನು ಭಾಗವಹಿಸೋಕ್ಕೆ ನಮ್ಮನೇಲೇ ಬೆಳೆದಿರುವಂಥ ಚಕ್ರಮುನಿ ಸೊಪ್ಪು ಮತ್ತು ಕುಂಬಳ ಸೊಪ್ಪಿನ ಅಡುಗೆಗಳನ್ನು ಮಾಡಿಕೊಂಡು ತೊಗೊಂಡೋಗಿದ್ದೆ. ಈ ಚಕ್ರಮುನಿ ಸೊಪ್ಪು ಮತ್ತು ಕುಂಬಳ ಸೊಪ್ಪು ಇದಾವಲ್ಲ, ಇವು ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಈ ಒಂದು ಅಡುಗೆಗಳನ್ನು ಮಾಡಿದ್ದೆ ನಾನು. ಹಾಗೆಯೇ ಕುಂಬಳ ಸೊಪ್ಪು ಇದೆ, ಅದ್ರ ಹಿಂದಿನ ದಿನವೇ ಚಕ್ರಮುನಿ ಸೊಪ್ಪು ಮತ್ತು ಕುಂಬಳ ಸೊಪ್ಪು ಎಲ್ಲನೂ ಕಟ್ ಮಾಡಿಕೊಂಡು ಎಲ್ಲ ಸೋಸಿ, ಮತ್ತು ಈ ಕುಂಬಳ ಸೊಪ್ಪಲ್ಲಿ ನಾರು ಬರುತ್ತೆ, ಅದನ್ನು ತೆಗಿಬೇಕು. ಅದನ್ನೆಲ್ಲ ಕಟ್ ಎಲ್ಲ ಸೋಸ್ಬಿಟ್ಟು ಅದೆಲ್ಲ ನೀಟಾಗಿ ಒಂದು ಎರಡು ಮೂರು ಸಲ ತೊಳೆದು ಇಟ್ಕೊಂಡಿದ್ದೀನಿ. ರಾತ್ರಿನೇ ಇಟ್ಬಿಟ್ಟಿದ್ದೆ ಎಲ್ಲ ತೊಳೆದು, ಬೆಳಿಗ್ಗೆ ಎದ್ಮೇಲೆ ಅಡುಗೆ ಮಾಡೋಕ್ಕೆ ಈಸಿ ಆಗಲಿ ಅಂತ. ಅದ್ರದ್ದು ಕುಂಬಳ ಸೊಪ್ಪುದು ನಾರೆಲ್ಲ ತೆಗೆದು ಕಟ್ ಮಾಡ್ಕೊಬೇಕಾಗುತ್ತೆ. ಈ ಕುಂಬಳ ಸೊಪ್ಪು ಮಾಡಲಿಕ್ಕೆ ನಾನು ಒಂದು ಹನ್ನೆರಡು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಒಗ್ಗರಣೆಗೆ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಕುಂಬಳ ಸೊಪ್ಪನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಆ ಸೊಪ್ಪಿನ ಸ್ಪರ್ಧೆಗೆ ಮನೆಯಲ್ಲೇ ಸೊಪ್ಪಿನ ಅಡುಗೆಗಳನ್ನ ಮಾಡಿಬಿಟ್ಟು ತೊಗೊಂಡೋಗ್ಬೇಕು. ಹಾಗಾಗಿ ನಮ್ಮನೇಲೇ ನಾವು ಕುಂಬಳ ಸೊಪ್ಪೆಲ್ಲ ಬೆಳೆದಿದ್ವಲ್ಲ, ಹಾಗಾಗಿ ಇದು ಮತ್ತು ಚಕ್ರಮುನಿ ತೊಗೊಂಡೋಗ್ತಾ ಇದ್ದೀನಿ. ಫಸ್ಟು ಕುಂಬಳ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೀನಿ. ಒಂದು ಪಾತ್ರೆಗೆ ಒಂದು ಆರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಒಂದು ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಕತ್ತರಿಸಿರುವಂಥ ಮೆಣಸಿನ್ಕಾಯಿ ಒಂದು ಹನ್ನೆರಡು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅಷ್ಟನ್ನ ತೊಗೊಳ್ಬೋದು. ಇಲ್ಲಿ ಮೇಯ್ನಾಗಿ ಮೆಣಸಿನ್ಕಾಯಿ ಖಾರಕ್ಕೋಸ್ಕರ ಹಾಕೊಳ್ತಾ ಇರೋದು, ಯಾವುದೇ ಖಾರ ಹಾಕೋದಿಲ್ಲ. ಹಾಗೆಯೇ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಫಸ್ಟು ಕರಿಬೇವು, ಮೆಣಸಿನ್ಕಾಯಿ ಎಲ್ಲ ಒಂದು ಐದು ನಿಮಿಷ ಬೆಂದಮೇಲೆ ಆಮೇಲೆ ಅಲ್ಲಿಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸೇರಿಸ್ಕೊಂಡು ಒಂದು ಫ್ರೈ ಮಾಡ್ಕೊಬೇಕು ಒಂದು ಹತ್ತು ನಿಮಿಷ. ಅದಾದಮೇಲೆ ಅಲ್ಲಿಗೆ ಚೆನ್ನಾಗಿ ಕಟ್ ಮಾಡಿರುವಂಥ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಈ ರೀತಿ ತಿರ್ಕೊಳ್ಬೇಕು, ಯಾಕಂದರೆ ಈ ಒಗ್ಗರಣೆಲ್ಲ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಂದ್ಸಲ ತಿರುವಿ ಮತ್ತೆ ಇನ್ನು ಸ್ವಲ್ಪ ಐತಲ್ಲ ಆ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಅದನ್ನು ತಿರುವಿ ಬೇಯಿಸ್ಕೊಳ್ಬೇಕು. ಬೇಯಿಸ್ತಾ ಇದ್ರೆ ಅದೇ ನೀರು ಬಿಡುತ್ತೆ. ನೀರು ಬಿಟ್ಟಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ನಾನು ನೀರು ಹಾಕ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ಹಾಕೋ ಅವಶ್ಯಕತೆ ಏನಿಲ್ಲ. ಅಂದರೆ ಇದನ್ನು ಮುದ್ದೆನೂ ತಿನ್ಬೋದು, ಆ ರೀತಿ ಮಾಡ್ಕೋತಾ ಇದ್ದೀನಿ ನಾನು. ಸ್ವಲ್ಪ ನೀರಿದ್ರೆ ಒಳ್ಳೇದು ಅಂತ. ನೀರು ಹಾಕಿದ್ಮೇಲೆ ಒಂದು ಐದು ನಿಮಿಷ ಹಾಗೇನೆ ಅದು ಬೇಯಲಿ ಅಂತ ಬಿಟ್ಟಿದ್ದೀನಿ. ಒಂದು ಐದು ನಿಮಿಷ ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಹಾಗೇನೆ ನಾವು ತೆಂಗಿನಕಾಯಿನ ಈ ಥರ ಜಜ್ಬಿಟ್ಟು ಹಾಕೋದು. ಈ ಥರ ಜಜ್ಬಿಟ್ಟು ಹಾಕಿದ್ರೆ ಕುಂಬಳ ಸೊಪ್ಪು ತುಂಬ ಚೆನ್ನಾಗಿರುತ್ತೆ ಒಂಥರ ತಿನ್ನೋಕ್ಕೆ. ನಮ್ಮ ಮನೇಲೆಲ್ಲ ಈ ರೀತಿನೇ ಮಾಡೋದು. ಈ ಥರ ಕಲ್ಲಲ್ಲಿ ಜಜ್ಬಿಟ್ಟು ಹಾಕ್ತಾ ಇದ್ದೀನಿ. ನೀವು ಈ ಥರ ಕಲ್ಲಲ್ಲಿ ಜಜ್ಜಕ್ಕಾಗಲ್ಲ ಅಂದರೆ ತುರಿದು ಬಿಟ್ಟಾರು ಹಾಕೋಬೋದು, ಅಥವಾ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಸಹ ಹಾಕೊಳ್ಬೋದು. ನಾವು ಈ ರೀತಿ ಯಾವಾಗಲೂ ಈ ರೀತಿನೇ ಹಾಕೋದ್ರಿಂದ ಒಂದು ಏನೋ ಒಂದು ರೀತಿ ಕಲ್ಲಲ್ಲಿ ಜಜ್ಜಿಬಿಟ್ಟು ಹಾಕಿದ್ರೆ ಒಂಥರ ಟೇಸ್ಟೇ ಒಂಥರ ಚೇಂಜ್ ಆಗಿರುತ್ತೆ, ಒಂಥರ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಏನೇ ಮಾಡಬೇಕಾದ್ರೂ ಕಾಯಿಗಳನ್ನ ಜಜ್ಜಿಬಿಟ್ಟೆ ಹಾಕುವಂಥದ್ದು.
ಇವಾಗ ಅಲ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಕುದೀತಾ ಇದೆ ನೋಡಿ ಅದು. ಒಂದು ಹತ್ತು ನಿಮಿಷ ಆದಮೇಲೆ ಕಾಯಿನ ಹಾಕ್ತಾ ಇದ್ದೀನಿ. ಕಾಯಿನ ಹಾಕಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಆದಮೇಲೆ ಐದು ನಿಮಿಷ ಸಿಮ್ಮಲ್ಲಿಟ್ಟು ಬೇಯಿಸ್ಕೊಂಡ್ರೆ ಸಾಕು, ಅದು ಆಗಿರುತ್ತೆ. ಈ ರೀತಿ ನಾವು ಕುಂಬಳ ಸೊಪ್ಪಿನ ಪಲ್ಯನ ಮಾಡ್ಕೊಳ್ಬೋದು. ಇನ್ನು ಸ್ವಲ್ಪ ನೀರು ಬೇಕು ಅಂದರೆ ನೀರು ಬೇಕಾದ್ರೆ ಸೇರಿಸ್ಕೊಳ್ಬೋದು. ಮುದ್ದೆ ತಿನ್ಲಿಕ್ಕೂ ಆಗುತ್ತೆ. ಮುದ್ದೆಗೆ ಮತ್ತೆ ಕುಂಬಳ ಸೊಪ್ಪಿಗೆ ಒಳ್ಳೆ ಕಾಂಬಿನೇಷನ್, ತುಂಬ ಚೆನ್ನಾಗಿರುತ್ತೆ. ಹಾಗೇನೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನ ಸೇರಿಸಿ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಅದನ್ನ ಸಿಮ್ಮಲ್ಲಿಟ್ಟು ಬೇಯಿಸ್ಕೊಂಡ್ರೆ ಅದು ಪಲ್ಯ ರೆಡಿಯಾಗಿರುತ್ತೆ. ಈ ರೀತಿ ಒಂದು ಕುಂಬಳ ಸೊಪ್ಪಿನ ಪಲ್ಯನ ನಾವು ಮನೆಯಲ್ಲೇ ರುಚಿಕರವಾಗಿ ಮಾಡಿಕೊಂಡು ತಿನ್ಬೋದು. ಇದು ಆರೋಗ್ಯ ದೃಷ್ಟಿಯಿಂದ ತುಂಬಾನೇ ಒಳ್ಳೆಯದು. ಈ ಕುಂಬಳ ಸೊಪ್ಪು ಇದೆಯಲ್ಲ, ಇದು ಅತಿ ಹೆಚ್ಚು ಫೈಬರ್ ಮತ್ತೆ ಕಬ್ಬಿಣಾಂಶನ ಹೊಂದಿರುತ್ತೆ. ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ನಾವೆಲ್ಲ ಚಿಕ್ಕವರಿದ್ದಾಗ ಕುಂಬಳ ಸೊಪ್ಪು ತುಂಬಾನೇ ಸಿಗ್ತಾ ಇತ್ತು. ನಮ್ಗಂತೂ ತುಂಬಾನೇ ಇಷ್ಟ. ಹಾಗಾಗಿ ನಾವು ಇಲ್ಲೇ ಬೆಳೆಸ್ಕೊಂಡಿದೀವಿ. ಮುಂಚೆ ಎಲ್ಲ ಊರಲ್ಲಿ ಎಲ್ಲಿ ಬೇಕೋ ಅಲ್ಲಿ ಸಿಗ್ತಾ ಇತ್ತು, ಇವಾಗಂತೂ ಸಿಗೋದಿಲ್ಲ, ಇದು ಅಪರೂಪ ಆಗ್ಬಿಟ್ಟಿದೆ. ಅದು ಮುಚ್ಚಿ ಬೇಯಿಸಿದ್ರೆ ಒಂದು ಐದು ನಿಮಿಷ ಆದ್ರೆ ಅದು ಮುಗಿಯುತ್ತೆ. ಈಗ ಚಕ್ರಮುನಿ ಸೊಪ್ಪನ್ನ ತೊಳೆದು ಇಟ್ಕೊಂಡಿದ್ದೆ, ಈ ತರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೇನೆ ಈರುಳ್ಳಿ ಸಣ್ಣ ಸಣ್ಣದಾಗಿ ಒಂದ್ ಮೂರು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಇದು ರೊಟ್ಟಿ ಮಾಡಕ್ಕೆ ಅಂತ. ಸಣ್ಣ ಸಣ್ಣದಾಗಿ ಒಂದ್ ಆರು ಮೆಣಸಿಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟನ್ನು ಅಂದ್ರೆ ಚಕ್ರಮುನಿ ಸೊಪ್ಪನ್ನ ರೊಟ್ಟಿ ಮಾಡ್ಲಿಕ್ಕೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿರುವಂತ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ ಒಂದು ಬಾಣ್ಲೆಯಲ್ಲಿ. ಹಾಗೇನೆ ಸಣ್ಣದಾಗಿ ಕಟ್ ಮಾಡಿರುವಂತ ಒಂದು ಆರು ಮೆಣಸಿಕಾಯಿನ ಹಾಕಿದ್ದೀನಿ ಖಾರಕ್ಕೆ. ಹಾಗೇನೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಕಟ್ ಮಾಡಿ ಹಾಕೊಂಡಿದ್ದೀನಿ. ಇಷ್ಟನ್ನು ಸೇರಿಸಿ ಅದು ಈರುಳ್ಳಿ ಎಲ್ಲ ಸ್ವಲ್ಪನೂ ಅಂಟ್ ಅಂಟ್ಕೊಂಡಿರ್ಬಾರ್ದು, ಬಿಡಿ ಬಿಡಿ ಆಗಿರ್ಬೇಕು. ಆ ರೀತಿ ಅದನ್ನ ನಾನು ಒಂದೊಂದನ್ನು ಅಂದ್ರೆ ಕಲ್ಸ್ಕೊಳ್ತಾ ಇದ್ದೀನಿ. ಕಲ್ಸೋದ್ರಿಂದ ಅದು ಈರುಳ್ಳಿ ಬಿಡಿ ಬಿಡಿ ಆಗುತ್ತೆ ಏನಾದ್ರೂ ಅಂಟ್ಕೊಂಡಿದ್ರೆ. ಈ ರೀತಿ ಅದನ್ನ ಕಲಸ್ದಾಗ ಕೈಯಲ್ಲಿ ನೀಟಾಗಿ ಬಿಡಿ ಬಿಡಿ ಆಗುತ್ತೆ. ಹಾಗೇನೆ ಅದಕ್ಕೆ ಒಂದು ಹಿಡಿಯಷ್ಟು ತುರಿದಿರುವಂತ ತೆಂಗಿನಕಾಯಿನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಕೋದ್ರಿಂದ ರೊಟ್ಟಿಗೆ ಒಂಥರ ಟೇಸ್ಟೇ ತುಂಬಾ ಚೆನ್ನಾಗಿರುತ್ತೆ. ಈ ಚಕ್ರಮುನಿ ಸೊಪ್ಪನ್ನ, ನುಗ್ಗೆ ಸೊಪ್ಪನ್ನ ಊರ್ಕೊಳ್ತೀವಲ್ಲ, ಆ ರೀತಿ ಊರ್ಬಿಟ್ಟು ಒಂದ್ ಮೂರ್ನಾಲ್ಕು ಸಲ ತೊಳ್ಕೊಬೇಕು. ತೊಳೆದು ನೀರೆಲ್ಲ ಸೋರಿದ್ಮೇಲೆ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಉಪಯೋಗಿಸ್ಬೇಕು. ಇದು ಹಸಿ ಸೊಪ್ಪನ್ನು ಕೂಡ ತಿನ್ಬೋದು, ಆ ತುಂಬಾನೇ ಒಳ್ಳೇದು. ಇದ್ರ ಜ್ಯೂಸ್ ಕೂಡ ಮಾಡ್ಕೊಂಡು ಕುಡಿಬೋದು. ಬಿ ಪಿ ಇರೋ ಅಂಥವ್ರು ಇದ್ರ ಜ್ಯೂಸ್ ಕೂಡ ಮಾಡ್ಕೊಳ್ಬೋದು. ಆ ಕಟ್ ಮಾಡಿರುವಂತ ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂತ ಚಕ್ರಮುನಿ ಸೊಪ್ಪನ್ನ ಒಂದು ಮೂರು ಇಡಿ ಹಾಕೊಂಡಿದ್ದೀನಿ. ಹಾಗೇನೆ ಒಂದು ಆರು ಸ್ಪೂನಷ್ಟು ರಾಗಿ ಹಿಟ್ಟನ್ನ ಹಾಕೊಂಡಿದ್ದೀನಿ. ಅದು ರುಚಿಗೆ ಉಪ್ಪು ಎಷ್ಟು ಬೇಕೋ ಅಷ್ಟನ್ನು ಹಾಕೊಂಡಿದ್ದೀನಿ. ಅಷ್ಟನ್ನು ಹಾಕೊಂಡು ನಾನು ಸೊಪ್ಪೆಲ್ಲ ಇರುತ್ತಲ್ಲ ಅದೇ ಅದೆಲ್ಲ ಮಿಕ್ಸ್ ಆಗ್ಲಿ ಅಂತ ಮಿಕ್ಸ್ ಮಾಡ್ಕೊಂಡೆ. ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ಸ್ವಲ್ಪ ಬಿಸಿ ನೀರು ಹಾಕ್ತಾ ಇದ್ದೀನಿ. ಬಿಸಿನೀರಲ್ಲಿ ಕಲ್ಸಿದ್ರೆ ರೊಟ್ಟಿ ತುಂಬಾ ಚೆನ್ನಾಗಿ ಬರ್ತವೆ. ಆ ಸೊಪ್ಪಲ್ಲೂ ನೀರಿನಂಶ ಇರುತ್ತೆ, ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನಾವು ಕಲ್ಸ್ಕೊಳ್ಬೇಕು. ಒಂದೇ ಸಲ ಹಾಕ್ಬಿಟ್ರೆ ಆ ಸೊಪ್ಪು ನೀರಿನಂಶ ಬಿಡುತ್ತಲ್ಲ, ಹಾಗಾಗಿ ರೊಟ್ಟಿ ಸ್ವಲ್ಪ ತೆಳ್ಳಗಾಗ್ಬೋದು, ತಟ್ಲಿಕ್ಕೆ ಕಷ್ಟ ಆಗ್ಬೋದು. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಬಿಸಿನೀರು ಹಾಕೊಂಡಿದ್ದೆ. ಬಿಸಿನೀರು ಜೊತೆಗೆ ಇನ್ನು ಸ್ವಲ್ಪ ಅದು ಸೊಪ್ಪಿದು ನೀರಿತ್ತಲ್ಲ ಅದನ್ನು ಸಹ ಸೇರಿಸ್ಕೊಂಡು ಬಿಸಿ ಇರೋದ್ರಿಂದ ಒಂದು ಸ್ಪೂನ್ ತಗೊಂಡು ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಈ ರೀತಿ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಬಿಸಿನೀರು ಹಾಕೋದ್ರಿಂದ ರೊಟ್ಟಿ ತುಂಬ ನೀಟಾಗಿ ಬರ್ತವೆ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಅಂದರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ಬೇಕು. ಸ್ವಲ್ಪ ಬಿಸಿ ಎಲ್ಲ ಆರಿದ್ಮೇಲೆ ಕೈಯಲ್ಲೇ ನಾವು ನೀಟಾಗಿ ಕಲ್ಸ್ಕೊಳ್ಬೇಕು. ಅದನ್ನ ನೀಟಾಗಿ ಹೊನ್ಸಿ ಹೊನ್ಸಿ ಅಂದರೆ ಚೆನ್ನಾಗಿ ಅದು ಮಿದ್ಸಿ ಅಂತ ಹೇಳ್ತೀವಲ್ಲ, ಮಿದ್ಸೋದು ಅಂತ ಹೇಳ್ತೀವಲ್ಲ, ಆ ರೀತಿ ಅದನ್ನ ಮಿದ್ಸಿ ಮಿದ್ಸಿ ಕಲ್ಸ್ಕೊಳ್ಬೇಕು. ಅವಾಗ ರೊಟ್ಟಿ ನೀಟಾಗಿ ಬರ್ತವೆ. ಯಾವ ಅದಕ್ಕೆ ಕಲ್ಸ್ಕೋಬೇಕು ಅಂದರೆ ಅದು ಉಂಡೆ ಕಟ್ಟಿದ್ರೆ ಉಂಡೆ ನಮ್ಮ ಕೈಯಲ್ಲಿ ನೀಟಾಗಿ ನಿಲ್ಲಬೇಕು, ಅದಕ್ಕೆ ಕಲ್ಸ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ, ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಕೂಡ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಕೈಗೆಲ್ಲ ಅಂಟೋದಿಲ್ಲ, ನೀಟಾಗಿ ರೊಟ್ಟಿಗಳು ಬರ್ತವೆ ಅನ್ನೋ ಒಂದು ಉದ್ದೇಶಕ್ಕೆ ರೊಟ್ಟಿ ಮಾಡಬೇಕಾದ್ರೆ ಹಾಕೊಳ್ಳೋ ಅಂಥದ್ದು. ನಾನು ಇದನ್ನ ರಾಗಿ ಹಿಟ್ಟಲ್ಲಿ ಮಾಡ್ಕೋತಾ ಇದ್ದೀನಿ. ರಾಗಿ ಹಿಟ್ಟಿಗೆ ಚಕ್ರಮುನಿ ಸೊಪ್ಪು ಮತ್ತೆ ಬೇರೆ ಎಲ್ಲ ಪದಾರ್ಥಗಳನ್ನ ಹಾಕ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಬೇಕಿದ್ರೆ ಕ್ಯಾರೆಟ್ ಇದ್ರೆ ಕ್ಯಾರೆಟು ಹಾಕೋಬೋದು, ಬೀಟ್ರೂಟು ಹಾಕೋಬೋದು, ಅಂದ್ರೆ ಯಾವ ತರಕಾರಿಗಳಿರ್ತವೆ ಅದನ್ನ ಹಾಕೊಂಡು ಮಾಡ್ಕೊಳ್ಬೋದು. ಇದನ್ನ ಕಲಸಿ ಆದ್ಮೇಲೆ ಪ್ಲೇಟ್ ಮುಚ್ಚಿ ಒಂದು ಅರ್ಧ ಗಂಟೆ ಹಾಗೆ ಇಡಬೇಕು. ಒಂದು ಅರ್ಧ ಗಂಟೆ ಆದ್ಮೇಲೆ ತಟ್ಟಿದ್ರೆ ರೊಟ್ಟಿಗಳು ನೀಟಾಗಿ ಬರ್ತವೆ. ಇವಾಗ ನಾನು chakramunisoppinapakoda ಅಥವಾ ಬೋಂಡ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಕಟ್ ಸಣ್ಣದಾಗಿ ಕಟ್ ಮಾಡಿರುವಂತಹ ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಾಗೇನೆ ಸಣ್ಣದಾಗಿ ಕತ್ತರಿಸುವಂಥ ಮೆಣಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ ತುರಿ ಇಷ್ಟನ್ನು ಹಾಕೊಳ್ತಾ ಇದ್ದೀನಿ. ಒಂದು ಎರಡು ಇಡಿಯಷ್ಟು ಚಕ್ರಮುನಿ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಸಹ ಸೇರಿಸ್ಕೊಳ್ತಾನೆ. ಇದಕ್ಕೆ ಒಂದೂವರೆ ಬೌಲಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತ ಕಡಲೆ ಹಿಟ್ಟಲ್ಲಿ ಮಾಡ್ತಾ ಇದ್ದೀನಿ ನಾನು. ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಅಕ್ಕಿ ಹಿಟ್ಟು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನ ಹಾಕೋದ್ರಿಂದ ತುಂಬ ಕ್ರಿಸ್ಪಿ ಆಗಿ ಬರ್ತವೆ. ಹಾಗೆಯೇ ಸ್ವಲ್ಪ ಹೆಸರುಬೇಳೆನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಖಾರಕ್ಕೆ ತಕ್ಕಂತೆ ಅಚ್ಕಾರದ ಪುಡಿ, ಹಾಗೆಯೇ ಸ್ವಲ್ಪ ಗರಂ ಮಸಾಲ ಪುಡಿ ಒಂದು ಸ್ಪೂನಷ್ಟು, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನ ಹಾಕಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಫಸ್ಟು ಅದು ಕಡಲೆ ಹಿಟ್ಟಲ್ಲಿ ಸ್ವಲ್ಪ ಉಂಡೆ ಉಂಡೆ ಥರ ಇರುತ್ತಲ್ಲ ಅದು, ಮತ್ತು ಈರುಳ್ಳಿ ಸ್ವಲ್ಪ ಬಿಡಿ ಬಿಡಿ ಆಗಬೇಕು, ಹಾಗೆಯೇ ಸೊಪ್ಪು ಸಹ ನೀಟಾಗೆಲ್ಲ ಮಿಕ್ಸ್ ಆಗಬೇಕು. ಆ ರೀತಿ ನೀಟಾಗಿ ಫಸ್ಟು ನಾವು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ನೀರನ್ನು ಸೇರಿಸ್ಕೊಳ್ಳೋ ಅಂಥದ್ದು. ಇದಕ್ಕೂ ಅಷ್ಟೇ ಸ್ವಲ್ಪ ಸ್ವಲ್ಪನ ನೀರನ್ನು ಸೇರಿಸ್ಕೊಂಡು, ಫಸ್ಟೇ ಒಂದೇ ಸಲ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪನ ನೀರನ್ನು ಸೇರಿಸ್ಕೊಂಡು ಬಜ್ಜಿ ಅಥವಾ ಪಕೋಡ ಮಾಡುವಂಥ ಒಂದು ಅದಕ್ಕೆ ನಾವು ಕಲಿಸ್ಕೊಳ್ಬೇಕು. ಅದನ್ನು ಸಹ ಅಷ್ಟೇ ಕಟ್ಟಿದ್ರೆ ಉಂಡೆಗಳು ನಮ್ಮ ಕೈಯಲ್ಲಿ ನಿಲ್ಲಬೇಕು, ಆ ರೀತಿ ಒಂದು ಅದಕ್ಕೆ ನಾವು ಕಲಿಸ್ಕೊಳ್ಬೇಕು. ಕಲಸಿ ಅದನ್ನು ಸಹ ಇಟ್ಟಿದ್ದೀನಿ. ಇವಾಗ ರೊಟ್ಟಿ ತಟ್ಕೊಳ್ಳೋಕೆ ಒಂದು ಬಾಳೆ ಎಲೆಯನ್ನು ತೊಗೊಂಡಿದ್ದೀನಿ. ಬಾಳೆ ಎಲೆಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನ ಹಾಕ್ಕೊಂಡು ತಟ್ಟೋದ್ರಿಂದ ಬಾಳೆ ಎಲೆಯಲ್ಲಿ ಅಂಟೋದಿಲ್ಲ. ಹಾಗಾಗಿ ಈಗ ಒಂದು ಉಂಡೆನ ಕಟ್ಟಿ ರೊಟ್ಟಿನ ಈ ರೀತಿ ತಟ್ಕೊಳ್ತಾ ಇದ್ದೀನಿ. ನಾನು ರಾಗಿ ಹಿಟ್ಟಲ್ಲಿ ಮಾಡ್ಕೊಂಡಿದ್ದೀನಿ, ಅಕ್ಕಿ ಹಿಟ್ಟಲ್ಲೂ ಸಹ ಮಾಡ್ಕೊಳ್ಬೋದು. ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಯಾವುದ್ರಲ್ಲಾರು ಸಹ ರೊಟ್ಟಿನ ಮಾಡ್ತೀವಲ್ಲ, ಮಾಡ್ಕೊಳ್ಬೋದು. ಈ ರೀತಿ ನಾವು ತಟ್ತಾ ಹೋಗೋದು ಕೈಯಲ್ಲಿ. ಈ ರೀತಿ ತಟ್ಟದ ಮೇಲೆ ತವಾನ ಕಾಯ್ಲಿಕ್ಕಿಟ್ಟು ರೊಟ್ಟಿನ ಬೇಯಿಸ್ಕೊಳ್ಬೋದು. ನಾನು ಅದೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅದೆಲ್ಲ ಮಾಡೋ ತನಕ ಲೇಟ್ ಆಗುತ್ತೆ ಅಂತ. ಬಜ್ಜಿನೂ ಕೂಡ ಒಂದ್ಸಲ ಬೇಯಿಸ್ಕೊಂಡಿದ್ದೆ, ಮತ್ತೆ ಇವಾಗ ಇನ್ನೊಂದ್ಸಲ ಹಾಕಿದ್ದೀನಿ. ಆ ಕಡೆ ರೊಟ್ಟಿ ಹಾಕ್ತಾ ಇದ್ದೆ, ಮತ್ತೆ ಈ ಕಡೆ ಬಜ್ಜಿ ಬೇಯಲಿಕ್ಕೆ ಹಾಕ್ತಾ ಇದ್ದೆ. ಬಜ್ಜಿ ಅಥವಾ ಪಕೋಡ ಅಂತ ಹೇಳ್ಬೋದು. ನಾನು ಪಕೋಡನ ಕೈಯಲ್ಲಿ ಹಾಕಿಲ್ಲ, ಸ್ಪೂನಲ್ಲಿ ತೆಗ್ದ್ಬಿಟ್ಟು ತೆಗ್ದ್ಬಿಟ್ಟು ಹಾಕ್ದೆ. ಆ ಕಡೆ ರೊಟ್ಟಿನ ಹಾಕ್ತಾ ಇದ್ನಲ್ಲ, ಆ ಕಡೆ ತವಾ ಮುಚ್ಚಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಎರಡನ್ನೂ ಕ್ಯಾಪ್ಚರ್ ಮಾಡ್ತಾ ನಿಂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತ ಬೇಗ ಬೇಗ ಹಾಕೊಂಡೆ.
ಈ ಥರ ನಾವು ರುಚಿಕರವಾದ ಒಂದು ರೊಟ್ಟಿ ಇರ್ಬೋದು ಅಥವಾ ಬಜ್ಜಿ ಇರ್ಬೋದು ಮಾಡ್ಕೊಳ್ಬೋದು. ಹಾಗೆಯೇ ಚಟ್ನಿ ಮಾಡಲಿಕ್ಕೆ ಅಂತ ನಾನು ಚಕ್ರಮುನಿ ಸೊಪ್ಪನ್ನ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಹುರ್ಕೊಂಡು ಅದಕ್ಕೆ ಮೆಣಸಿಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ ಎಲ್ಲನೂ ಹಾಕಿ ಹುರಿದು ಅದಕ್ಕೆ ತೆಂಗಿನಕಾಯಿ ಹಾಕಿ ಮಾಮೂಲಿ ರುಬ್ಬಿದ್ದೀನಿ. ಚಟ್ನಿ ಥರ ರುಬ್ಬಿಟ್ಟು ಮಾಡ್ಕೊಂಡಿರೋಂಥದ್ದು. ಚಟ್ನಿನೂ ರೆಡಿ ಮಾಡಿಕೊಂಡೆ. ಹಾಗೆಯೇ ಬಜ್ಜಿನೂ ರೆಡಿ ಆಯಿತು. ಹಾಗೆಯೇ ಕುಂಬಳ ಸೊಪ್ಪಿನ ಪಲ್ಯನೂ ಸಹ ರೆಡಿ ಮಾಡಿಕೊಂಡೆ. ಕುಂಬಳ ಸೊಪ್ಪಿಗೆ ಕಾಂಬಿನೇಷನ್ ಆಗಿ ರಾಗಿ ಮುದ್ದೆ ಸಹ ಮಾಡಿಕೊಂಡೆ. ಹಾಗೆಯೇ ರೊಟ್ಟಿಗಳು ಇಷ್ಟೊಂದು ಮಾಡಿದ್ದೀವಿ ನೋಡಿ. ಹಾಗೆಯೇ ಒಂದು ಸ್ವಲ್ಪ ಮೆಣಸಿಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಎರಡನ್ನೂ ಒಗ್ಗರಣೆಗೆ ಹಾಕ್ಬಿಟ್ಟು ಇಟ್ಕೊಂಡಿದ್ದೀನಿ ಗಾರ್ನಿಷಿಗೆ ಅಂತ. ಇಷ್ಟೆಲ್ಲ ಮಾಡಿ ಎಲ್ಲ ಕ್ಯಾಪ್ಚರ್ ಮಾಡ್ತಾ ನಿಂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತ ಬೇಗ ಬೇಗ ಅಂದರೆ ಮಾಡಬೇಕಿತ್ತಲ್ಲ, ಟೈಮ್ ಆಗುತ್ತೆ ಅಂತ ಅದೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪನೇ ನಾನು ತೋರಿಸ್ದೆ. ಆಲ್ರೆಡಿ ಅಲ್ಲಿ ಸೊಪ್ಪಿನ ಮೇಳಕ್ಕೆ ಬರಬೇಕಿತ್ತಲ್ಲ, ಹಾಗಾಗಿ ಇಲ್ಲಿ ಬಂದ್ವಿ. ಬಂದು ಎಲ್ಲ ಇಟ್ಟಿದ್ದೀನಿ. ಎಲ್ಲರೂ ಒಂಥರ ಕೇಳ್ತಾ ಇದ್ದಾರೆ, ಅವ್ರಿಗೆ ಯಾವ ಸೊಪ್ಪು ಅಂತಾನೆ ಗೊತ್ತಿರ್ಲಿಲ್ಲ. ಚಕ್ರಮುನಿ ಸೊಪ್ಪು ಅಂದ್ರೆ ಇದೇನಾ, ಇದು ನಮ್ಮನೆ ಪಕ್ಕದಲ್ಲೇ ಇದೆ, ನಮ್ಗೆ ಗೊತ್ತೇ ಇರ್ಲಿಲ್ಲ ಇದು ಚಕ್ರಮುನಿ ಸೊಪ್ಪು ಅಂತ, ಇದ್ರಿಂದ ಇಷ್ಟೊಂದು ಉಪಯೋಗ ಇದೆಯಾ ಅಂತೆಲ್ಲ ಕೇಳ್ತಾ ಇದ್ರು. ಎಲ್ಲರೂ ಬಂದ್ಬಿಟ್ಟು ಬಂದ್ಬಿಟ್ಟು ವಿಡಿಯೋ ಮಾಡ್ಕೊಳ್ತಾ ಇದ್ರು. ಆಮೇಲೆ ಪ್ರತಿಯೊಬ್ರು ಕೇಳಿ ಕೇಳಿ ಎಷ್ಟು ಏನು ಹೆಂಗ್ ಮಾಡಿದೀರಾ ಏನು ಎತ್ತ ಅಂತ ಎಲ್ಲ ಕೇಳ್ತಾ ಇದ್ರು. ನನಗಂತೂ ತುಂಬಾನೇ ಖುಷಿ ಆಗ್ತಾ ಇತ್ತು. ಒಂಥರ ತುಂಬಾನೇ ಚೆನ್ನಾಗಿತ್ತು. ಆ ಚಕ್ರಮುನಿ ಸೊಪ್ಪು ಅಂತ ಯಾರಿಗೂ ಗೊತ್ತೇ ಇಲ್ಲ. ಇದು ನಮ್ಮನೆ ಪಕ್ಕದಲ್ಲೇ ಇದೆ, ನಾನು ಶೋ ಗಿಡ ಅನ್ಕೊಂಡಿದ್ದೆ. ಆ ಇದಾ ಮೇಡಮ್ ಚೆನ್ನಾಗಿದೆ, ನನ್ಗೂ ಕೊಡಿ, ಇದನ್ನ ತಗೊಂಡೋಗಿ ನೆಡ್ತೀವಿ. ನಾನು ಸುಮಾರು ಇಲ್ಲಿ ಕಡ್ಡಿಗಳನ್ನ ಕಟ್ ಮಾಡಿದ್ವಲ್ಲ ಅದನ್ನೆಲ್ಲ ತಗೊಂಡೋಗಿದ್ವಿ. ತಗೊಂಡೋಗ್ಬಿಟ್ಟು ಸುಮಾರು ಜನಕ್ಕೆ ಕಡ್ಡಿಗಳೆಲ್ಲ ಕೊಟ್ವಿ. ಈ ತರ ನೆಡಿ ಬರುತ್ತೆ, ಮಣ್ಣಲ್ಲಿ ಹಾಕಿ ಅಥವಾ ನಿಮ್ಗೆ ಜಾಗ ಇಲ್ಲ ಅಂದ್ರೆ ಪಾಟಲ್ಲೇ ನೆಡಿ ಅಂತ ಹೇಳ್ಬಿಟ್ಟು ಸುಮಾರು ಜನಕ್ಕೆ ಕೊಟ್ವಿ. ಆಮೇಲೆ ಅವರು ಯಾವ ರೀತಿ ಮಾಡೋದು ಏನು ಎತ್ತ ಅಂತ ಎಲ್ಲ ಕೇಳಿದ್ರು. ನಾವು ಮಾಡಿರುವಂತ ಡೀಟೇಲ್ಸ್ನೆಲ್ಲ ಅಲ್ಲಿ ಬರ್ದ್ಬಿಟ್ಟು ಏನ್ ಮಾಡಿದೀವಿ, ಯಾವ ರೀತಿ ಮಾಡುವ ವಿಧಾನ ಅದನ್ನೆಲ್ಲ ಅಲ್ಲಿ ಬರ್ದು ಒಂದು ಶೀಟಲ್ಲಿ ಹಾಕಿದ್ವಿ. ಅವರು ಬಂದ್ಬಿಟ್ಟು ಎಲ್ಲ ಫೋಟೋ ತಗೊಳ್ತಾ ಇದ್ರು, ಈ ರೀತಿ ಮಾಡೋದಂತ. ಕುಂಬಳ ಸೊಪ್ಪು ಎಲ್ಲಿತ್ತು ನಿಮ್ಗೆ, ನಾವು ತಿಂದೆ ಎಷ್ಟೋ ವರ್ಷಗಳಾಗಿದೆ ಮೇಡಮ್, ಊರಲ್ಲಿ ನಮ್ಮ ಅವ್ವ ಮಾಡ್ತಾ ಇದ್ರು, ತುಂಬಾ ಚೆನ್ನಾಗಿದೆ, ಒಂಚೂರು ಟೇಸ್ಟ್ ಮಾಡ್ಲಾ ಅಂತ ಕೇಳ್ಬಿಟ್ಟು ಎಲ್ಲ ಈಸ್ಕೊಂಡು ತಿಂತಾ ಇದ್ರು. ಒಂದ್ ರೀತಿ ಒಂದು ಸೊಪ್ಪಿನ ಮೇಳ ಒಂಥರ ತುಂಬಾನೇ ಚೆನ್ನಾಗಿತ್ತು. ಆಮೇಲೆ ನಿಮ್ದು ಫೋನ್ ನಂಬರ್ ಕೊಡಿ, ಯಾವ ರೀತಿ ಏನು ಏನೇನ್ ಬೆಳ್ಸಿದ್ರ ನಿಮ್ ಮನೇಲಿ ಅಂತ ಎಲ್ಲ ಕೇಳ್ತಾ ಇದ್ರು. ತುಂಬಾ ಚೆನ್ನಾಗಿತ್ತು. ಒಂಥರ ಒಂದು ಅಪರೂಪದ ಸೊಪ್ಪಿನ ಅಡಿಗೆನ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಈ ರೀತಿ ಮಾಡಿದ್ದೆ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಸೊಪ್ಪುಗಳು, ಆದ್ರೆ ಇದು ಮಲ್ಟಿ ವಿಟಮಿನ್ ಪ್ಲಾಂಟ್ ಅಂತ ಯಾರಿಗೂ ಗೊತ್ತೇ ಇರೋದಿಲ್ಲ. ಇದ್ರಲ್ಲಿ ವಿಟಮಿನ್ಸ್ ಯಥೇಚ್ಛವಾಗಿರೋದ್ರಿಂದ ನಾವು ಇದನ್ನ ಮಲ್ಟಿ ವಿಟಮಿನ್ ಪ್ಲಾಂಟ್ ಅಂತ ಕರಿತೀವಿ. ಹಾಗೇನೆ ಜಡ್ಜ್ ಎಲ್ಲ ಬಂದ್ಬಿಟ್ಟು ಎಲ್ಲ ಟೇಸ್ಟ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದೀರಾ, ಇಷ್ಟೊಂದು ರೊಟ್ಟಿ ಎಲ್ಲ ಮಾಡಿದೀರಾ, ಇಷ್ಟು ಬೆಳ್ ಬೆಳಿಗ್ಗೆನೆ ಇಷ್ಟೊಂದು ರೊಟ್ಟಿ ಮುದ್ದೆ ಎಲ್ಲ ಮಾಡ್ಕೊಂಡ್ ಬಂದಿದ್ದೀರಾ, ನೀವೇ ಮಾಡಿದ್ರಾ ಅಂತ ಕೇಳ್ತಾ ಇದ್ರು. ಆ ನನ್ನ ಹಸ್ಬೆಂಡು ಹೆಲ್ಪ್ ಮಾಡಿದ್ರು, ಇಬ್ರು ಸೇರ್ಕೊಂಡ್ ಮಾಡಿದ್ವಿ ಅಂತ ಹೇಳ್ದೆ. ಈ ಕಡೆ ಹಸ್ಬೆಂಡ್ ರೊಟ್ಟಿ ತಟ್ತಾ ಇದ್ರು, ನಾನು ಬಜ್ಜಿಗಳನ್ನ ಬೇಯಿಸ್ಕೊಳ್ತಾ ಇದ್ದೆ. ಹಾಗೇನೆ ಅವರು ಮಾಡ್ಲಿಕ್ಕೆಲ್ಲ ಕಟ್ ಮಾಡಿ ಕೊಟ್ರು. ಈ ರೀತಿ ಮಾಡ್ಬಿಟ್ಟು ನಾವು ಒಂದು ಸೊಪ್ಪಿನ ಮೇಳಕ್ಕೆ ಎಲ್ಲ ತಗೊಂಡೋಗಿದ್ವಿ. ತುಂಬಾ ಜನ ಬರ್ತಾ ಇದ್ರಲ್ಲ, ಹಾಗಾಗಿ ನಾನು ಅಕ್ಕಪಕ್ಕದಲ್ಲಿ ಏನೇನ್ ಇಟ್ಟಿದ್ದಾರೆ ಅಂತ ನೋಡ್ಲಿಕ್ಕೂ ಆಗ್ಲಿಲ್ಲ. ಇವ್ರನ್ನ ಕ್ಯಾಪ್ಚರ್ ಮಾಡಿ ಅಂದ್ರೆ ಎಲ್ಲೋ ನಿಂತ್ಕೊಂಡು ಕ್ಯಾಪ್ಚರ್ ಮಾಡಿದ್ದಾರೆ, ನೀಟಾಗೂ ಕ್ಯಾಪ್ಚರ್ ಮಾಡಿಲ್ಲ. ನನ್ನ ಮಕ್ಳು ಕ್ಯಾಪ್ಚರ್ ಮಾಡಿರೋ ಅಂಥದ್ದು, ನನ್ನ ಮೊಬೈಲಲ್ಲಿ ಮಾಡಿಲ್ಲ, ಇದು ಅವ್ರ ಮೊಬೈಲಲ್ಲಿ ಮಾಡಿರೋ ಅಂಥದ್ದು. ಹಾಗೆ ಬೇರೆಯವರೆಲ್ಲ ಮಾಡಿರೋದೆಲ್ಲ ಸ್ವಲ್ಪ ಕ್ಯಾಪ್ಚರ್ ಮಾಡಿಡಿ ಅಂದ್ರೆ ಅವ್ರು ಮಾಡೇ ಇಲ್ಲ. ಆ, ಹಾಗಾಗಿ ಈ ತರ ಆಯ್ತು. ಬೇರೆ ಬೇರೆಯವರೆಲ್ಲ ತುಂಬಾ ವೆರೈಟೀಸ್ ಅಂದ್ರೆ ಸೊಪ್ಪುಗಳೆಲ್ಲ ಮಾಡ್ಕೊಂಡ್ ಬಂದಿದ್ರು.
ಕೆಲವರು ಒಂದು ಹದಿನೇಳು ಹದಿನೆಂಟು ರೀತಿಯ ಸೊಪ್ಪುಗಳನ್ನು ಉಪಯೋಗಿಸಿ ಒಂದು ಹತ್ತು ಹನ್ನೆರಡು ಥರ ಒಂದು ಆಹಾರಗಳನ್ನು ಮಾಡ್ಕೊಂಡು ಬಂದಿದ್ರು. ಅಂಥವ್ರಿಗೆ ಪ್ರಥಮ ಮತ್ತು ದ್ವಿತೀಯ ಬಹುಮಾನವನ್ನು ಕೊಟ್ಟು, ಮತ್ತು ನನಗೆಲ್ಲ ಪ್ರೋತ್ಸಾಹಕರ ಬಹುಮಾನ ಅಂತ ಹೇಳ್ಬಿಟ್ಟು ಭಾಗವಹಿಸಿದ್ದಕ್ಕೆಲ್ಲ ಸರ್ಟಿಫಿಕೇಟ್ ಕೊಟ್ಟರು. ಆಮೇಲೆ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು, ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಅಂತ ಎಲ್ಲ ಹೇಳಿದ್ರು. ತುಂಬ ಚೆನ್ನಾಗಿತ್ತು ಒಂಥರ ಕಾಂಪಿಟೇಷನು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಮಗೆ ಸರ್ಟಿಫಿಕೇಟ್ ಎಲ್ಲ ಕೊಟ್ಟರು. ಕೊಟ್ಟ ಮೇಲೆ ಒಂದು ಫೋಟೋ ಸೆಷನ್ ಇತ್ತು, ಎಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ. ಒಂದು ರೀತಿ ತುಂಬಾ ಚೆನ್ನಾಗಿತ್ತು ಸೊಪ್ಪಿನ ಮೇಳ. Thank you.